ಏ ಪಂಕು, ಯಾಕೆ ಹಿಂಗ್ ಕೂತಿದಿ? ಏನಾಯ್ತು? ಹಾ, ಏನಾಗೈತೆ ಹೇಳು. ಅದ್ಯಾಕ ಹಂಗ ಮಾರಿ ಎಲ್ಲ ಹಿಂಗ್ ಮಾಡ್ಕೊಂಡ್ ಕೂತಿದಿ? ಏನಾಗ್ಯದ? ಏನ್ ಮಾಡ್ಲಿ ಸುಂದ್ರವ, ಜನ ನನ್ನ ಚಾನಲ್ನ ಇಸ್ಕ್ರೈಬೇ ಮಾಡ್ತಿಲ್ಲ. ಇಸ್ಕ್ರೈಬ್ ಮಾಡಕ್ ಹೇಳು ಸುಂದ್ರವ, ಒಟ್ಟೆ ಇಸ್ಕ್ರೈಬ್ ಮಾಡೋದಿಲ್ಲ. ಇಸ್ಕ್ರೈಬಾ? ಇಸ್ಕ್ರೈಬ್ ಅಂದ್ರೆ ಏನೇ ಪಂಕಿ? ಏ ಪಂಕಿ, ಇಸ್ಕ್ರೈಬ್ ಅಂತಂದ್ರೆ ಏನು? ಏನ್ ಇಸ್ಕ್ರೈಬ್ ಮಾಡ್ಬೇಕೆ? ಇಸ್ತ್ರಿನಾ? ಇಸ್ತ್ರಿ ಮಾಡ್ಬೇಕಾ? ಅಲ್ಲ, ಚಾನಲ್ ಹೆಂಗ್ ಇಸ್ತ್ರಿ ಮಾಡ್ತಾರೆ? ಹಾ, ಏ ನಾ ಅಂತ ಎಲ್ಲ ಕೇಳಿಲ್ಲವ ಚಾನಲ್ ಇಸ್ತ್ರಿ ಮಾಡ್ತಾರ ಅಂತ. ಮಂಡ್ಗದಿ ಸುಂದ್ರವ, ನಿನ್ ಬುದ್ಧಿಗೆ ಎಲ್ಲಿ ಹೋಗುತ್ತಾ? ನಿಂಗೇನ್ ಬರುತ್ತಾ ಯವ್ವ? ಹೋಗಿ ಹೋಗಿ ನನಗಳು ನಿನ್ ಮುಂದೆ ಹೇಳಕತ್ತೀನಲ್ಲೇ ಯವ್ವ. ಇಸ್ಕ್ರೈಬ್ ಯವ್ವ, ಇಸ್ಕ್ರೈಬ್ ಅದೇನೆ ಪಂಕಿ, ಇಸ್ಕ್ರೈಬ್ ಇಸ್ಕ್ರೈಬ ನಿನಗ ಇಸ್ತ್ರಿ ಅನ್ನಕ್ ಬರಲ್ದ, ಇಸ್ಕ್ರೈಬ್ ಅನ್ನತ್ತೆಲ್ಲ ಅದ ಅದ ಇಸ್ಕ್ರೈಬ. ಅವ್ರು ಯಾಕ ಹೆಂಗ್ ಮಾಡ್ತಾರ? ಅದೇನ್ ಇಸ್ತ್ರಿ ಹ್ಯಾಂಗ್ ಮಾಡ್ತಾರ? ಹಾ, ಈಗಿನ ಕಾಲದಾಗ ಕರೆಂಟ್ ಮೇಲೆ ಇಸ್ಕ್ರೈಬ್ ಮಾಡ್ತಾರ. ಹಾ? ಅಯ್ಯವ್ವ, ಚಾನಲ್ ಅತ್ತೆ ಚಾನಲ್ ಮೇಲೆ ಇಸ್ತ್ರಿ ಮಾಡ್ತಾರ. ಅತ್ತಿ, ಏನಾಯ್ತತ್ತಿ? ಇವ್ರ ಯಾಕೆ ಹಿಂಗ್ ಕುಂತಾರ? ಆಕಿಂದು ಚಾನಲ್ ಏನೋ ಇಸ್ತ್ರಿ ಮಾಡ್ಬೇಕತ್ತ, ಏನೇನೋ ಹೇಳತ್ತಾಳಿಕಿ. ಅಲ್ಲ, ಚಾನಲ್ ಹೆಂಗ್ ಇಸ್ತ್ರಿ ಮಾಡ್ತಾರೆ ರೋಹಿಣಿ? ನೀರ ಹೇಳ ಈ ಪಂಕಿಗೆ, ತಲೆ ಏನಾಗ್ಯದ ನೋಡಿದ್ರದು. ಅಯ್ಯೋ ಅತ್ತೆಮ್ಮ, ಅದು ಚಾನಲ್ ಇಸ್ತ್ರಿ ಅಲ್ಲ, ಇಸ್ತ್ರಿ ಹೊಡೆಯೋದಲ್ಲ, ಚಾನಲು subscribe ಮಾಡಬೇಕು. ಅವರು subscribe ಅಂತಿರೋದು ನಿಮ್ಗೆ ಗೊತ್ತಾಗ್ತಿಲ್ಲ. ಇರಿ ರೋಹಿಣಿ, ನೀರ ಅರ್ಥ ಮಾಡ್ಕೊಂಡಲ್ಲವ. ಈ ಸುಂದರಮ್ಮಗ ಅದೇ ಹೇಳಕತ್ತೀನಿ, ನಂದು ಚಾನಲು ಇಸ್ಕ್ರೈಬ್ ಮಾಡುವಲ್ರಿ, ಯಾರು ಇಸ್ಕ್ರೈಬ್ ಮಾಡುವಲ್ರಿ ಅಂದ್ರೆ ಇಸ್ತ್ರಿ ಹೆಂಗ್ ಮಾಡ್ತಾರ ಅಂತ ಕೇಳ್ತಾಳಿಕಿ. ಪಂಕಜ ಆಂಟಿ, ನೀವು ಒಂದು ಚಾನಲ್ ಓಪನ್ ಮಾಡಿದ್ರಿ ಅಲ್ವಾ, Rv cartoon channel ಅಂತ, ಅದನ್ನು ಜನ subscribe ಮಾಡ್ಕೋಬೇಕು. ಇಸ್ಕ್ರೈಬ್ ಅಲ್ಲ ಆಂಟಿ, ಅದು subscribe. ಹ್ಞೂ ಹ್ಞೂ ರೋಹಿಣಿ, ಅದೇ ನೋಡು, ಅದೇ ಅದೇ subscribe, subscribe ಏನದ subscribe. ಹೋ ಹ್ಞೂ, ಅದೇ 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 ಮಾಡ್ಕೊಳ್ಳುವರು. ಸರ ಹೇಳ ರೋಹಿಣಿ, ನೀರ ಹೇಳು. ಸರಿ ಆಂಟಿ, ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ನಾನು ಎಲ್ರಿಗೂ ಹೇಳ್ತೀನಿ ಬಿಡಿ. ನಾನು ನಿಮ್ಮ ಚಾನಲ್ನ ಶೇರ್ ಮಾಡ್ತೀನಿ, ಅವರೆಲ್ಲರೂ subscribe ಮಾಡ್ಕೊತಾರೆ, ಲೈಕು ಕಮೆಂಟು ಎಲ್ಲ ಬರ್ತವೆ. ನೀವೇನು ವರಿ ಮಾಡಬೇಡಿ ಆಯಿತಾ ಆಂಟಿ, ಟೆನ್ಷನ್ನೇ ಮಾಡ್ಕೋಬೇಡಿ ನೀವು. ಇನ್ನು ಇವತ್ತಿಂದ ನಿಮ್ಮ ಚಾನಲಲ್ಲಿ subscribe ಸುರಿ ಮಳೆ ಶುರು. ಕರೆ ಹೇಳ್ತೀನಿ ನೀನು, ಕರೆ ಕರೆ. ಆ subscribe ಸುರಿ ಮಳೆ ಬಂತು ನನ್ನ ಚಾನಲಲ್ಲಿ. ಆ ಸುಂದರವ, ಸೂಪರ್ ಸೂಪರ್ ನಿನ್ ಸಸಿ. ಬಲ್ಲೆ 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 ಬಲ್ಲೆ. ಫ್ರೆಂಡ್ಸ್, ನಮ್ಮದು Rv cartoon channel ಒಂದು ಶಾರ್ಟ್ ಆಗಿ ಒಂದು ಇಂಟ್ರಡಕ್ಷನ್ ಕೊಡಬೇಕು ಅಂತ ಈ ಶಾರ್ಟ್ ವಿಡಿಯೋ ಮಾಡಿದ್ದು. ದಯವಿಟ್ಟು ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಪ್ಲೀಸ್ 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 ಕಮೆಂಟ್ ಮಾಡಿ. ಇವತ್ತಿಂದ ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪ್ಗೆ ಶೇರ್ ಮಾಡಿ. ಹೊಸ ಚಾನಲ್ಗೆ ನಿಮ್ಮ ಸಹಕಾರ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಇಸ್ಕ್ರೈಬ್ ಮಾಡ್ಕೊಳ್ಳಿ, ಸಾರಿ subscribe ಮಾಡ್ಕೊಳ್ಳಿ. ನಾನು ಬೇರೆ ಪಂಕಜ ಆಂಟಿಗೆ ಹೇಳಿದ್ದೀನಿ ನಿಮ್ಮ ಚಾನಲಲ್ಲಿ subscribe ಸುರಿ ಮಳೆ ಇವತ್ತು ಸುರಿಯುತ್ತೆ ಅಂತ, ಇಲ್ಲ ಅಂದರೆ ಅವ್ರು ನನಗಂತೂ ಸುಮ್ಮನೆ ಬಿಡೋದಿಲ್ಲ. ಪ್ಲೀಸ್ ಫ್ರೆಂಡ್ಸ್ subscribe ಮಾಡ್ಕೊಳ್ಳಿ Rv cartoon ಚಾನಲ್ನ. ಫ್ರೆಂಡ್ಸ್ ವಾಟ್ಸಪ್ ಗ್ರೂಪ್ಗೆ ಶೇರ್ ಮಾಡಿ ಮತ್ತು ಸ್ಟೋರಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you so much.